Hi friends, ಇವತ್ತು ನಾವು ಮನೆಯಲ್ಲೇ ಈಸಿಯಾಗಿ bisibele bath recipe ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂದರೆ, ಇಲ್ಲಿ ನೋಡಿ ಒಂದು ಲೋಟ ಅಕ್ಕಿ ಇಟ್ಕೊಂಡಿದ್ದೀವಿ, ಇಲ್ಲಿ ನೋಡಿ ಕಡಲೆಬೇಳೆ ಇಟ್ಕೊಂಡಿದ್ದೀವಿ, ಇಲ್ಲಿ ತೊಗರಿಬೇಳೆ, ಮತ್ತು ಇಲ್ಲಿ ನೋಡಿ ಹೆಸರುಬೇಳೆನ ಇಟ್ಕೊಂಡಿದ್ದೀವಿ, ಮತ್ತು ಟಮಾಟೆ ಹಣ್ಣು, ಈರುಳ್ಳಿ, ಮತ್ತು ಇಲ್ಲಿ ನೋಡಿ ತರಕಾರಿ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು. ಇಲ್ಲಿ ನಾವು ಕಡಲೆ ಬೀಜನ ನೆನೆಸಿಟ್ಕೊಂಡಿದ್ದೀವಿ, ಮತ್ತು ಬಟಾಣಿನೂ ಸಹ ನೆನೆಸಿಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನೋಡಿ ಇದು ಗರಂ ಮಸಾಲಾಗೆ ನಾವು ಈ ಥರ ಆವಾಗಲೇ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಹಾಕ್ತೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಒಣ ಕೊಬ್ಬರಿ, ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಇಷ್ಟನ್ನು ಪೇಸ್ಟ್ ಮಾಡ್ಕೊತೀವಿ. ಈಗ ಇದನ್ನು ಗರಂ ಮಸಾಲಾನ ಪೇಸ್ಟ್ ಆದಮೇಲೆ ಯಾವ ಥರ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಇಲ್ಲಿ ಕುಕ್ಕರಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀವಿ. ಯಾಕಪ್ಪ ಅಂತೇಳಿದರೆ ಈ ತರಕಾರಿನೆಲ್ಲ ನೀರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ನಾವು ಫಸ್ಟಿಗೆ ಬಟಾಣಿನ ಹಾಕಿ ಒಂದು ಎರಡು ಬಟಾಣಿನ ಹಾಕಿ ಫಸ್ಟಿಗೆ ಸ್ವಲ್ಪ ಬೇಯಿಸ್ಕೊಂತೀವಿ. ಇಲ್ಲಿ ನೋಡಿ ಬಟಾಣಿನ ಸ್ವಲ್ಪ ಬೇಯಿಸ್ಕೊಂಡಿದ್ದೀವಿ. ಈಗ ನಾವು ಎಲ್ಲ ತರಕಾರಿನೂ ವಾಶ್ ಮಾಡಿ ಇದರಲ್ಲಿ ಹಾಕ್ತಾಯಿದ್ದೀವಿ. ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ತರಕಾರಿನೆಲ್ಲ ಇದರಲ್ಲಿ ಹಾಕಿದ್ದೀವಿ. ಈಗ ತರಕಾರಿ ಎಲ್ಲ ಹಾಕಿ ಆಯಿತು. ಈಗ ನಾವು ಕಡಲೆ ಬೀಜ ಮತ್ತು ಈರುಳ್ಳಿ, ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕೋಣ ಇದರಲ್ಲಿ. ಈಗ ಇದರಲ್ಲಿ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆನ ಹಾಕೋಣ. ಈಗ ಅಕ್ಕಿನ ವಾಶ್ ಮಾಡಿ ಇದರಲ್ಲಿ ಅಕ್ಕಿನ ಹಾಕೋಣ. ಒಂದು ಲೋಟ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಹಾಕಿದ್ದೀವಿ. ಈಗ ನೋಡಿರಿ ಈ ತರಕಾರಿ ಎಲ್ಲ ಈ ಥರ ಕುದೀತಾ ಇದೆ. ಈಗ ನಾವು ಇದರಲ್ಲಿ 3 ಚಮಚ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೋಣ. ಆಮೇಲೆ ಒಂದು ಸ್ಪೂನು ಧನಿಯಾ ಪೌಡ್ರ್, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋಣ ಇದರಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಇದರಲ್ಲಿ. ಈಗ ನೋಡಿರಿ ತರಕಾರಿ ಈ ಥರ ಬೇಯ್ತಾ ಇದೆ. ಈಗ ನಾವು ಇದರಲ್ಲಿ ಪೇಸ್ಟನ್ನು ಆ್ಯಡ್ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆವಾಗಲೇ ತೋರಿಸಿದ್ನಲ್ಲ ನಾನು. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಕೆಂಪು ಮೆಣಸಿನ್ಕಾಯಿ, ಹಸಿಕಾಯಿ ಈ ಪೇಸ್ಟ್ನ ಇದರಲ್ಲಿ ಆ್ಯಡ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಇದು ಮಸಾಲೆನ ಸ್ವಲ್ಪ ದಪ್ಪ ದಪ್ಪ ಪೇಸ್ಟ್ ಮಾಡ್ಕೋಬೇಕು. ಯಾಕಂದರೆ ಈ ಮಸಾಲೆನ ಈ ಥರ ಹಾಕಿದರೆ ಬಿಸಿಬೇಳೆಬಾತ್ ಟೇಸ್ಟಾಗಿರುತ್ತೆ, ಅದಕ್ಕೋಸ್ಕರ. ಈಗ ಇದರಲ್ಲಿ ಅರ್ಧ ಸ್ಪೂನಷ್ಟು ಜೀರಾ ಪೌಡ್ರನ್ನ ಆ್ಯಡ್ ಮಾಡೋಣ. ಜೀರಾ ಪೌಡ್ರ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅರ್ಧ ಸ್ಪೂನ್ ಜೀರಾ ಪೌಡ್ರನ್ನ ಆ್ಯಡ್ ಮಾಡೋಣ. ಇಲ್ಲಿ ಒಂದು 4-5 ವಿಷಲ್ ಕೊಟ್ಟು ನಾವು ತರಕಾರಿನ ಚೆನ್ನಾಗಿ ಈ ಥರ ಬೇಯಿಸ್ಕೊಂಡಿದ್ದೀವಿ. ನೋಡಿರಿ, ಎಲ್ಲ ತರಕಾರಿನೂ ಈ ಥರ ಚೆನ್ನಾಗಿ ಬೆಂದಿದೆ. ಈಗ ನಾವು ಅಲ್ಲಿ ಒಗ್ಗರಣೆಗೆ ಪಾತ್ರೆಯನ್ನು ಇಟ್ಕೊಂಡಿದ್ದೀವಿ. ಈಗ ಒಗ್ಗರಣೆಗೆ ನಾವು ಇದರಲ್ಲಿ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕಬೇಕು, ಸಾಸಿವೆ ಜೀರಿಗೆ ಹಾಕಬೇಕು ಸ್ವಲ್ಪ. ಈಗ ಸ್ವಲ್ಪ ಸಾಸಿವೆನ ಹಾಕಬೇಕು. ಈಗ ಕರಿಬೇವನ್ನ ಹಾಕಬೇಕು. ಈಗ ಒಣಮೆಣ್ಸಿನ್ಕಾಯಿನ ಹಾಕಬೇಕು ಒಗ್ಗರಣೆಗೆ. ಸಣ್ಣದಾಗಿ ಪೀಸ್ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿನ ಹಾಕಬೇಕು. ಈಗ ಸ್ವಲ್ಪ ಇದರಲ್ಲಿ ನಾವು ಹುಣಸೆ ಹುಳಿನ ಹಾಕಬೇಕು. ಈ ಒಗ್ಗರಣೆಯಲ್ಲಿ ಹುಣಸೆಹಣ್ಣಿನ ಹುಳಿನ ಹಾಕಬೇಕು. ಈಗ ನಾವು ಇದರಲ್ಲಿ MTRಇಂದು bisibele bath ಪೌಡ್ರನ್ನ ಆ್ಯಡ್ ಮಾಡೋಣ ಈ ಒಗ್ಗರಣೆಯಲ್ಲಿ. ನೋಡಿರಿ, ಈಗ ಇಲ್ಲಿ bisibele bath ಪೌಡ್ರನ್ನ ಹಾಕ್ತಾಯಿದ್ದೀವಿ MTRಇಂದು. ಈಗ ಸ್ವಲ್ಪ ಇದರಲ್ಲಿ ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀವಿ. ಇದರಲ್ಲಿ ಸ್ವಲ್ಪ ಆಮ್ಚೂರ್ ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀವಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಮ್ಯಾಂಗೋ ಫ್ಲೇವರ್ ಥರ ಬರುತ್ತೆ ಸ್ವಲ್ಪ ಅಂತ. ಇಲ್ಲಿ ನೋಡಿ, ನಮ್ಮದು ಇಲ್ಲಿ ಒಗ್ಗರಣೆ ರೆಡಿಯಾಗಿದೆ. ಮತ್ತು ಇಲ್ಲಿ ಬಿಸಿಬೇಳೆಬಾತಿಂದು ಎಲ್ಲ ಚೆನ್ನಾಗಿ ಬೆಂದು, ತರಕಾರಿ ಅದೆಲ್ಲ ಚೆನ್ನಾಗಿ ಬೆಂದು ಅದು ರೆಡಿಯಾಗಿದೆ. ಈಗ ನಾವು ಒಗ್ಗರಣೆನ ಇದರಲ್ಲಿ ಮಿಕ್ಸ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಈಗ ನಮ್ಮದು ಬಿಸಿಬೇಳೆಬಾತ್ ರೆಡಿಯಾಗಿದೆ ಫ್ರೆಂಡ್ಸ್. ಈ ಥರ ನಮ್ಮದು ಇಲ್ಲಿ ಈಗ ಬಿಸಿಬೇಳೆಬಾತ್ ರೆಡಿಯಾಗಿದೆ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.